ದೇವ್ರಿಗೆ ಎಷ್ಟು ಕಷ್ಟ ಆಗೈತೆ ಅನ್ನೋದು ನಮಗೂ ಗೊತ್ತಾಗ್ಬೇಕು. ಕೆಟ್ಟದ ಹಾಲನ್ನು ತಂದು ಮೊದಲು ಅವನಿಗೆ ಸಮರ್ಪಣೆ ಮಾಡ್ತೀವಿ. ದೇವರಿಗೆ ತರೋ ಹೋಳಿಗೆ ಆಕಾರ ಬೇರೆ ಇರ್ತಾವ, ಇಷ್ಟೇ ಇರ್ತಾವ. ನಿಮ್ಗೆ ಗೊತ್ತೈತಿ ಅವೇನ್ ತಿನ್ನಂಗಿಲ್ಲ ತಿಳ್ಕೊ. ಟೆಂಗ ಹೊಡಿತೀರಿ ನೀವು. ಕೆಟ್ಟಿತ್ತಂದ್ರ ಬೀರಪ್ಪಗೆ ಹೋಮಾತಂತೀರಿ, ಚಲೋ ಇತ್ತಂದ್ರ ಮನೆಗೂ ಇಲ್ಲ ಅನುಕೂಲ ಹಾಕಂತೀರಿ. ಕಷ್ಟಗಳನ್ನ ಸಹಿಸಿ ಹೆಂಗ ದೇವರ ಸಹಿಸ್ಕೋತಾನಲ್ಲ, ಹಿಂಗ ನೀವು ಪ್ರಪಂಚದ ಯಾರು ಸಹಿಸ್ಕೋತೀರಿ, ನೀವು ಒಂದ್ ದಿವ್ಸ ದೇವರಾಗ್ಲಿಕ್ಕೆ ಬರ್ತೈತಿ ಅನ್ನೋದಕ್ಕೆ ದೇವರ ಮೂರ್ತಿ ತಯಾರಾಗಬೇಕಾದ್ರೆ ಎಷ್ಟು ಉಳಿ ಏಟ ತಿನ್ಬೇಕಾಗ್ತದ್ರಿ. ಬಂಧುಗಳು, ಅಂಬೇಡ್ಕರ್ ಒಂದ್ ಮಾತ ಹೇಳ್ಯಾರ, ಬಡತಾನಿತ್ತಂದ್ರ ಒಪ್ಪತ್ತೂಟ ಮಾಡ್ರಿ, ಖರೆ ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ರಿ ಅಂತಕ್ಕಂಥ. ಬಹುತೇಕ ಬಂಧುಗಳೇ, ಗುಡಿಗಳನ್ನ ಕಟ್ಟಬೇಕು ಅಂತಕ್ಕಂಥ ಸಂದೇಶವನ್ನು ಕೊಟ್ಟಾರ. ಆ ಗುಡಿಯೊಳಗೆ ದೇವ್ರು ಇರ್ಬೇಕಾಗಿತ್ತಂದ್ರೆ ದೇವ್ರಿಗೆ ಎಷ್ಟು ಕಷ್ಟ ಆಗಿತ್ತು ಅನ್ನೋದು ನಮಗೂ ಗೊತ್ತಾಗ್ಬೇಕು. ನಾವೇನ್ ಮಾಡ್ತೀವಿ, ದೇವರಿಗೆ ಪ್ರಪ್ರಥಮವಾಗಿ ನಮ್ಮ ಮನೆಯೊಳಗೊಂದು ಆಕಳೋ ಎಮ್ಮೆ ಏನೋ ಏದಾಗ ಅದರದ್ದು ಕೆಟ್ಟದ ಹಾಲನ್ನು ತಂದು ಮೊದಲು ಅವನಿಗೆ ಸಮರ್ಪಣೆ ಮಾಡ್ತೀವಿ. ಹೌದಿಲ್ಲ? ಮೊದಲು ಅವನಿಗೆ ತಂದು ಕೊಡ್ತೀವಿ, ಏನ ಇದ್ರು ಬಿ ನಿನಗ ಮುಟ್ಲಿಪ್ಪ ತಿಳ್ಕೊಂಡು. ಮನೆಯೊಳಗೆ ಪುಣ್ಯಾತ್ಮರೇ ನೈವೇದ್ಯ ಮಾಡಿದ ತಕ್ಷಣ ನೈವೇದ್ಯ ಒಂದೆರಡು ಟೆಂಗ ತಗೊಂಡ್ ಬರ್ತೀವಿ. ಅಕಸ್ಮಾತ್ ಪುಣ್ಯಾತ್ಮರೇ ಮನೆಯೊಳಗೆ ಉಣ್ತಕ್ಕಂತ ನೈವೇದ್ಯ ಹೋಳಿಗೆ ಆಕಾರ ಬೇರೆ ಇರ್ತಾವ, ದೇವರಿಗೆ ತರೋ ಹೋಳಿಗೆ ಆಕಾರ ಬೇರೆ ಇರ್ತಾವ, ಇಷ್ಟೇ ಇರ್ತಾವ. ನಿಮ್ಗೆ ಗೊತ್ತೈತಿ ಅವೇನ್ ತಿನ್ನಂಗಿಲ್ಲ ತಿಳ್ಕೊಂಡು. ನಿಮ್ಮದ್ ಹಾದಿ ನೋಡಿ ನೋಡಿ ಉಪವಾಸ ಕೂತಿರ್ಬೇಕು ಆ ದೇವ್ರು. ಅದರೊಳಗೆ ಸಂದರ್ಭ ಏನೈತೆ ಅಂತ ಕೇಳಿದ್ರೆ ಟೆಂಗ ಹೊಡಿತೀರಿ ನೀವು. ಕೆಟ್ಟಿತ್ತಂದ್ರೆ ಬೀರಪ್ಪಗೆ ಹೋಮಾತಂತೀರಿ, ಚಲೋ ಇತ್ತಂದ್ರೆ ಮನೆಗೂ ಇಲ್ಲ ಅನುಕೂಲ ಹಾಕಂತೀರಿ. ಅದಕ್ಕೆ ಇಂಥವೆಲ್ಲ ಕಷ್ಟಗಳನ್ನ ಸಹಿಸಿ ಹೆಂಗ ದೇವರ ಸಹಿಸ್ಕೋತಾನಲ್ಲ, ಹಿಂಗ ನೀವು ಪ್ರಪಂಚದ ಯಾರು ಸಹಿಸ್ಕೋತೀರಿ, ನೀವು ಒಂದ್ ದಿವ್ಸ ದೇವರಾಗ್ಲಿಕ್ಕೆ ಬರ್ತೈತಿ ಅನ್ನೋದಕ್ಕೆ ದೂತಕ ಅಂತಕ್ಕಂಥದ್ದು ಹೇಳ್ತಾರೆ. ಯಾಕಂದ್ರೆ ದೇವರ ಮೂರ್ತಿ ತಯಾರಾಗಬೇಕಾದ್ರೆ ಎಷ್ಟು ಉಳಿ ಏಟ ತಿನ್ಬೇಕಾಗ್ತದ್ರಿ. ಆ ಹೊರಗಿನ ಕಲ್ಲಿಗೆ ಒಳಗಿನ ಕಲ್ಲಿಗೆ ಒಂದಿವ್ಸ ಜಗಳ ನಡೆದಿತ್ತು. ದೋಸ್ತ, ನಾನು ಅದೇ ಖಾರೆ ಅಂದು ಬಂದೀನಿ, ನೀನು ಅದೇ ಖಾರೆ ಅಂದು ಬಂದಿದ್ದಿ, ನಿನಗರೆ ಪಂಚಾಭಿಷೇಕ ನಡೆದದ, ನನಗರೆ ಕಾಲು ತುಳಿದು ವರ್ಷ ಕಾಲು ಗದ್ದಲು ನಡೆದತಿ, ನನಗ ನಿನಗ ಏನು ವ್ಯತ್ಯಾಸ? ಅವಾಗ ಒಳಗಿನ ಕಲ್ಲು ಹೇಳ್ತತ್ತ, ದೋಸ್ತ ನಿನಗ ದೇವರ ಮಾಡ್ಬೇಕತ್ತ, ನಿನಗ ಅಭಿಷೇಕ ಮಾಡಿಸ್ಬೇಕತ್ ಮೊದಲು ತಗೊಂಡಿದ್ದ ಕರೆ ಒಂದು 100 ಏಟ್ ಹಾಕೊಟ್ಟಿಗೆ ನೀ ಬಿಚ್ಚಿ ಬಿದ್ದಿ, ಪೆಟ್ಟ ಕಷ್ಟ ಸಹಿಸ್ಕೊಳ್ಳಿಲ್ ನೀ. ನೀ ಕಷ್ಟ ಸಹಿಸ್ಕೊಳ್ಳಾರ ಸಲುವಾಗಿ ಹೊರಸಲು ಕಲ್ಲಾಗಿದೆ, ನಾ ಕಷ್ಟ ಸಹಿಸ್ಕೊಂಡೆ ತಿಳ್ಕೊಂಡು ನಾ ದೇವರ ಕಲ್ಲಾಗಿನ ಅಂತ ಹೇಳಿದ್ರು. ಪ್ರಪಂಚದೊಳಗ ಕಷ್ಟವನ್ನು ಸಹಿಸ್ಕೋಬೇಕು. ಕಷ್ಟದ ಮಧ್ಯದಲ್ಲಿ ಸುಖವನ್ನರಿಸುವಂತೆ, ಹುಲ್ಲಿನ ಮಧ್ಯದಲ್ಲಿ ಹೂವನ್ನರಿಸುವಂತೆ, ಕಲ್ಲಿನ ಮಧ್ಯದಲ್ಲಿ ವಜ್ರವನ್ನು ಅರಿಸುವಂತೆ ತಿಳ್ಕೊಂಡು ನಮಗ ಕಷ್ಟಗಳು ಬರ್ಬೇಕು. ಕಷ್ಟ ಬಂದಾಗ ಜೀವನದ ಬೆಲೆ ಗೊತ್ತಾಗ್ತದೆ, ಬದುಕಿನ ಬೆಲೆ ಗೊತ್ತಾಗ್ತದೆ. ಪುಣ್ಯಾತ್ಮರೇ, ಈ ಕೈಗಳಿಂದ ಏನಾಗ್ಬೇಕು ಅಂತ ಕೇಳಿದ್ರೆ ಪವಿತ್ರವಾಗಿರ್ತಕ್ಕಂಥ ಸತ್ಯದ ಕಾರ್ಯಗಳನ್ನು ನಡೀತಿರ್ಬೇಕು. ನಾಲ್ಗೆ ಏನ್ ನುಡಿಬೇಕು ಅಂತ ಕೇಳಿದ್ರೆ ಮಧುರವಾಗಿರ್ತಕ್ಕಂಥ ನಾಲ್ಕು ಮಾತುಗಳನ್ನು ಆಡಿದಾಗ ಎಂಥ ಕ್ರೂರ ವ್ಯಕ್ತಿ ಅದಾನಂದ್ರು ಕೂಡ ಅವನು ಬದಲಾವಣೆ ತರ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ಹೇಳ್ತದೆ. ಅಂತ ಸಾಧ್ಯವನ್ನ ಇವತ್ತು ಎದರಲ್ಲಿ ಐತಿ ಅಂತ ಕೇಳಿದ್ರೆ ಬಂಧುಗಳೇ, ಅದು ಸತ್ಸಂಗದಲ್ಲಿ ಐತಿ, ಅದು ಪ್ರವಚನ ವೇದಿಕೆ ಮುಖಾಂತರ ಎಂಥ ಕ್ರೂರ ಮನುಷ್ಯನು ಕೂಡ ತಿದ್ದಲಿಕ್ಕೆ ಬರ್ತೈತೆ ಅಂತಕ್ಕಂಥದನ್ನ ಆ ಪಾರಮಾರ್ಥ ನಿಮಗೆ ಏನು ಕಲಿಸ್ತೈತಿ ಅಂತ ಕೇಳಿದ್ರೆ, ದ್ವೇಷ ಮಾಡಿ ಒಬ್ಬನನ್ನ ಗೆಲ್ಲುಕ್ಕಿಂತನು ದ್ವೇಷ ಮಾಡಿ ಒಬ್ಬನನ್ನು ಗೆಲ್ಲುವುದಕ್ಕಿಂತ ಪ್ರೀತಿಸಿ ಎಲ್ಲರನ್ನು ಗೆಲ್ತಕ್ಕಂಥ ಕೆಲಸ ಕೈ ಹಾಕು, ಅದು ನಿನ್ನ ಸಾಧನೆ ಆಗ್ತದಂತಕ್ಕಂಥ ಮಾತ ಹೇಳ್ತಾರೆ ಬಂಧುಗಳು. ಅದಕ್ಕೆ ನಿಜವಾಗಿರ್ತಕ್ಕಂಥ ಅಧ್ಯಾತ್ಮ ಅಂದ್ರೆ ಏನು ಅಂತ ಕೇಳಿದ್ರೆ, ಆದಿಗುರು ಶಂಕರರು ಸಂಚಾರವನ್ನು ಮಾಡ್ತಿರ್ತಾರೆ. ಸಂಚಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ತೋಟದಲ್ಲಿ ಮಾವಿನ ಮರದ ಕೆಳಗೆ ವಿಶ್ರಾಂತಿ ತೆಗೆದುಕೊಳ್ಬೇಕಂತ ತಿಳ್ಕೊಂಡು ಅವರ ಮನುಷ್ಯನಲ್ಲಿ ತುಡಿತಗೊಂಡಿರ್ತಾರೆ. ರೈತ ನೋಡ್ತಾನ, ಅತಿಥಿ ದೇವೋಭವ ಅನ್ನೋ ನಮ್ಮ ದೇಶದ ಸಂಸ್ಕೃತಿ. ಕಂಬಳಿಯನ್ನು ಹಾಸಿದ, ಕಂಬಳಿ ಮೇಲೆ ಕೂಡಿಸಿದ, ಕೂಡಿಸಿ ಒಂದಿಷ್ಟು ತಂಪಾದ ನೀರನ್ನು ತಂದು ಕೊಟ್ಟು, ಫಲಭರಿತವಾಗಿರ್ತಕ್ಕಂಥ ಹಣ್ಣನ್ನು ತಂದು ಕೊಟ್ಟು ಅವರು ತೃಪ್ತಿ ಆಗೋಂಗ ಮಾಡಿದ. ಅವಾಗ ಶಂಕರರು ಕೇಳ್ತಾರ, ನಿನಗೇನ್ ಬೇಕು ಬೇಡಪ್ಪ, ನಾನು ಆಶೀರ್ವಾದ ಮಾಡ್ತಾನಂದ್ರು. ಆ ಮನೋಭಾವ ಹೇಳ್ತಾನ, ನೀವ್ ಯಾರು ಎಂದ. ನನಗೆ ಆಚಾರ ಶಂಕರ್ ಅಂತಾರಪ್ಪ ಅಂತ ಹೇಳಿದ್ರು. ಅವಂದ, ನಿಮ್ಮ ಸಾನ್ನಿಧ್ಯದಲ್ಲಿ ಇರುವುದೇ ನನ್ನ ಸುದೈವ ಭಾಗ್ಯ ಅಂದ. ನಿಮ್ಮ ಹೆಸರು ಕೇಳಿನಿ, ಅಧ್ಯಾತ್ಮ ಲೋಕದ ದೊಡ್ಡ ಮೈಲುಗಲ್ಲನ್ನು ಸಾಧಿಸಿರೇ ತಿಳ್ಕೊಂಡು ನಾನು ಆವಾಗ ಅವಾಗ ಕೇಳ್ಕೊಂಡಿನಿ. ಅದರ ಪ್ರತ್ಯಕ್ಷವಾಗಿ ಇವತ್ತು ನಿಮ್ಮ ಮುಖದರ್ಶನ, ನಿಮ್ಮ ಚರಣ ದರ್ಶನ ಆಗ್ತಕ್ಕಂಥ ಮತ್ತು ನಿಮ್ಮ ಜೊತೆ ಒಂದು ಅರ್ಧ ಗಂಟೆ ಕಳೀತಕ್ಕಂಥ ಸಮಯ ನನಗೆ ಸಿಕ್ಕಿತ್ತಲ್ಲ, ಅದು ಭಾಗ್ಯ ಅಂತಕ್ಕಂಥ ಹೇಳಿದ್ರು. ಆವಾಗ ಆತ ಹೇಳಿದ, ನಾನೇನ್ ಕೇಳಿದ್ ನೀವು ಕೊಡ್ತೀರೇನಂದ. ಕೇಳಪ್ಪ, ಏನ್ ಕೊಡ್ತೀವಿ? ನನ್ಗೇನಿಲ್ಲ, ಮುಕ್ತನಾಗಬೇಕಂತ ನನಗೆ ಆಸೆ ಆಗೈತಿ, ಮುಕ್ತನಾಗಬೇಕಂತ. ಕರೆ ನಾ ಸಾಲಿ ಕಲ್ತಿಲ್ಲ, ಪುರಾಣ ಪ್ರವಚನ ಗೊತ್ತಿಲ್ಲ, ವೇದ ಸಿದ್ಧಾಂತ ಗೊತ್ತಿಲ್ಲ, ನನಗೆ ಎರಡೇ ಎರಡು ಮಾತಿನಲ್ಲಿ 2 ನಿಮಿಷದಾಗ ನಾನು ಮುಕ್ತನಾಗಿ ಮಾಡ್ಬೇಕಂತ. ಆವಾಗ ಸ್ವಲ್ಪ ಶಂಕರರಿಗೆ ಮುಜುಗುರಾಗ್ತದ. ಅಲ್ಲ, ಇವ ಶಿಕ್ಷಣನೂ ಇಲ್ಲ ಅಂತಾನ, ಅಧ್ಯಾತ್ಮನೂ ಗೊತ್ತಿಲ್ಲ ಅಂತಾನ, ಮತ್ತೆ ಇವನ ಎರಡನೇ ಮಾತಿನಾಗ ಮುಕ್ತಿ ಹೆಂಗ ಮಾಡೋದ? ಅವಾಗ ಆ ಮನುಭಾವ ಒಂದ್ ಮಾತನ್ನು ಬರೀತಾನ. ಆ ಭಾನುಭಾವ ಒಂದ್ ಮಾತು ಬರೀತಾನೆ, ಏನು? ನಿಮ್ಮಲ್ಲಿ ಅಪಾರವಾಗಿರತಕ್ಕಂಥ ಜ್ಞಾನ ಐತಿ, ನನ್ನಲ್ಲಿ ಅದಮ್ಯವಾಗಿರ್ತಕ್ಕಂಥ ಕೇಳು ಆಸೆ ಅದ. ನಿಮ್ಮಲ್ಲಿ ಅಪಾರವಾದ ಜ್ಞಾನ ಇತ್ತಂದ್ರೆ ಕೇಳು ಅದಮ್ಯವಾಗಿರ್ತಕ್ಕಂಥ ಲವಲವಿಕೆ ನನ್ನಲ್ಲಿ ಇತ್ತಂದ್ರೆ ಯಾಕೆ ಮುಕ್ತ ಆಗಬಾರ್ದು ಅಂತ ಕೇಳಿದ. ಅವಾಗ ಶಂಕರರು ನಿರ್ವಾಹ ಇಲ್ಲದೆ ಕೇಳಿದ್ರು, ನಾನೇನು ಪ್ರಶ್ನೆ ಕೇಳ್ತೇನೆ ಅದಕ್ಕೆ ಉತ್ತರ ಕೊಡಪ್ಪ ಅಂದ್ರು. ಈ ವಸ್ತುಗಳನ್ನ ಹಗಲಿನಲ್ಲಿ ಯಾರ ಬೆಳಕಿನಲ್ಲಿ ನೋಡುತ್ತಿ? ನಾನು ಸೂರ್ಯನ ಬೆಳಕಿನಲ್ಲಿ ನೋಡ್ತೇನಂದ. ರಾತ್ರಿಯಲ್ಲಿ ಯಾರ ಬೆಳಕಿನಲ್ಲಿ ನೋಡ್ತಿ? ಚಂದ್ರ, ನಕ್ಷತ್ರ, ದೀಪಗಳ ಬೆಳಕಿನಲ್ಲಿ ನೋಡುತ್ತೀವಿ. ಈ ದೀಪ ಏನು ಇಲ್ಲದಂತ ಸಂದರ್ಭದೊಳಗ ಯಾರ ಬೆಳಕಿನಲ್ಲಿ ನೋಡ್ತಿ? ನನ್ನ ಕಣ್ಣಿನಿಂದ ನೋಡ್ತನಂದ. ಕಣ್ಣನ್ನ ಯಾರ ಬೆಳಕಿನಿಂದ ನೋಡ್ತಿ? ನನ್ನ ಬುದ್ಧಿಯಿಂದ ನೋಡ್ತನಂದ. ಬುದ್ಧಿಯನ್ನ ಯಾರ ಬೆಳಕಿನಲ್ಲಿ ನೋಡ್ತಿ ಅಂತಕ್ಕಂಥ ಮಾತ ಕೇಳಿದಾಗ ಅವಾಗ ಆ ರೈತ ಹೇಳ್ತಾನ, ಹೊಳಿತೀರಿ ನನಗೆ ಅಧ್ಯಾತ್ಮ ಅಂದ್ರೆ ಏನು ಹೊಳಿತು? ಹೊಳಿತ ನನಗ ಈ ಜಗತ್ತನ್ನ ನನ್ನ ಬೆಳಕಿನ, ನನ್ನ ಜ್ಞಾನದ ಬೆಳಕಿನಿಂದ ನಾನು ಜಗತ್ತನ್ನು ನೋಡ್ತೇನೆ ಅಂತಕ್ಕಂಥ ಮಾತು ಹೇಳಿರತ್ತ. ಇದುವೇ ಅಧ್ಯಾತ್ಮ ಅಂತಕ್ಕಂಥ ಮಾತು ಹೇಳ್ತಾರತ್ತ. ಅವಾಗ ಪುಣ್ಯಾತ್ಮರೇ, ಆ ಶಂಕರರು ಅಪರೂಪವಾಗಿರ್ತಕ್ಕಂಥ ವಿಷಯ ನಮಗೆ ದರ್ಶನ ಮಾಡಿಸಿದಾಗ ಆ ಮನೋಭಾವ ರೈತ ಕೇಳ್ತಾನ, ಸ್ವಾಮೀಜಿ ಎರಡೇ ಎರಡು ನಿಮಿಷದಾಗ ನನ್ನನ್ನು ಮುಗ್ಧನಾಗಿ ಮಾಡಿದ್ರಿ, ಲೋಕದ ಜನ ಇಷ್ಟು ಆವಿಷ್ಯನ ಕಳ್ಕೊಂಡಾರಲ್ಲ, ಯಾಕೆ ಅವರಿಗೆ ಅಧ್ಯಾತ್ಮ ದೊರೀಲಿಲ್ಲ, ಯಾಕೆ ಮುಕ್ತರಾಗಲಿಲ್ಲ? ಇದಕ್ಕೆಲ್ಲದಕ್ಕೂ ಮನಸ್ಸು ಕಾರಣ ಐತಪ್ಪ. ಮನಯೇವ ಮನುಷ್ಯನ ಬಂದ ಮೋಕ್ಷ ಕಾರಣ ಅಂತ ಎಲ್ಲದಕ್ಕೂ ಮನಸ್ಸು ಕಾರಣ ಐತಪ್ಪ. ನಿನ್ನಂಗ ಪರಿಪಕ್ವವಾಗಿರ್ತಕ್ಕಂಥ ಸ್ವಚ್ಛ ಮನಸ್ಸು ಎಲ್ಲರಿದ್ರು ಎಲ್ಲರೂ ಮುಕ್ತರಾಗ್ಲಿಕ್ಕೆ ಸಾಧ್ಯ ಇತ್ತಪ್ಪ, ಅವರಿಗೆ ಸಾಧ್ಯ ಆಗಿಲ್ಲ. ನೀನು ಕೇಳಬೇಕು ಅಂತಕ್ಕಂಥ, ಮುಕ್ತನಾಗಬೇಕು ಅಂತಕ್ಕಂಥ ಮನಸ್ಸು ಸ್ವಚ್ಛ ಇಟ್ಕೊಂಡು ಬಂದಿದಿಲ್ಲ, ಅದಕ್ಕಿದು ಸಾಕ್ಯರಾಗೈತಿ ಅಂತಕ್ಕಂಥ ಮಾತ ಆಶೀರ್ವಾದ ಮಾಡ್ತಾರಂತ. ಅದಕ್ಕೆ ಪುಣ್ಯಾತ್ಮರೇ, ದೇವಸ್ಥಾನಕ್ಕೆ ಬಂದ ತಕ್ಷಣ ಏನು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ನಾನು ಆವಾಗ ಆವಾಗ ಹೇಳೀನಿ, ದೇವರಿಗೆ ನನಗೆ ಕಷ್ಟ ಕೊಡಬೇಡ, ಕಷ್ಟ ಕೊಡಬೇಡ ಅಂತ ಯಾರೂ ನಮಸ್ಕಾರ ಮಾಡಕ್ ಹೋಗ್ಬೇಡ. ದೇವರೇ ನನಗೆ ಕಷ್ಟ ಕೊಡಬೇಡ ಅಂತ ನೀವು ಯಾರೂ ನಮಸ್ಕಾರ ಮಾಡಕ್ ಹೋಗ್ಬೇಡ್ರಿ. ಎಷ್ಟು ಕಷ್ಟ ಕೊಡ್ತೀವಿ ಕೊಡು, ಕಷ್ಟವನ್ನ ಸಹಿಸ್ಕೊಳ್ತಕ್ಕಂಥ ಶಕ್ತಿ ಒಂದನ್ನು ನೀನು ನನಗೆ ಕರುಣಿಸುವಂತಕ್ಕಂಥದನ್ನ ಬೇಡ್ಕೊಳ್ಳೋರು ನಾವು ಆಗ್ಬೇಕು. ಪಕ್ಷಿ ಪುಣ್ಯಾತ್ಮರೇ ಬೇಡ್ಕೊಂಡೈತೆ ಏನ್ರ ಗುಬ್ಬಿ ಹೋಗಿ ಹಿಮಾಲಯ ಪರ್ವತಕ್ಕೆ ಹೋಗಿ ತಪಸ್ಸರಿ ಮಾಡೈತಿ? ಏನೂ ಮಾಡಿಲ್ಲ ಅದು. ಆ ಭಗವಂತ ಗೊತ್ತದ, ಪಕ್ಷಿ ನಾಳೆ ನಾನು ಮರಿಗಳಿಗೆ ಬೇಕು ಕುರಿಗಳಿಗೆ ಬೇಕಂತ ಏನು ತಂದು ಗೋಳೆ ಮಾಡಿ ಇಟ್ಟಿಲ್ಲ. ಆಣಿ 50 ಕೆಜಿ ತಿಂತದ, ಇನ್ನೊಂದು ತಾಸಿಗೆ ನನಗೆ ಬೇಕಂತ ಕಲ್ಪನೆ ಇಟ್ಟಿಲ್ಲ. ಆದ್ರೆ ಮನುಷ್ಯ ಮಾತ್ರ ತನಗ ಬೇಕು, ಮಕ್ಕಳಿಗೆ ಬೇಕು, ಮರಿ ಮಕ್ಕಳಿಗೆ ಬೇಕು, ಗಿರಿ ಮಕ್ಕಳಿಗೆ ಬೇಕಂತ ಕೂಡಿಟ್ಟು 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 ಒಂದ್ ದಿವ್ಸ ಅದೇ ಮರಿ ಮಕ್ಕಳೆಲ್ಲ ಕೂಡಿ, ಅದ ಬಂಧು ಬಳಗಲ್ಲೆಲ್ಲರೂ ಕೂಡಿ ಒಂದ್ ದಿವ್ಸ ಸಟ್ಟು ತೆಗೆದು ದಂಡಿಗಿಟ್ಟ ಬರುವಂತ ಕಾಲೈತಿ. ಅದಕ್ಕೆ ಪುಣ್ಯ ಹೇಳ್ತಾರೆ, ಮನೆಯ ಕಟ್ಟಿದೆ ಮಾಳಿಗೆ ಹೋಗುದು ಬಂತಲ್ಲ ನಾಳಿಗೆ, ಇಟ್ಟು ಬರ್ತಾ ಹೋಗುದು ಬಂದು ಉಣತಾರ ಹೋಳಿಗೆ ನೀ ಮಾಡಿದೆಲ್ಲ ಯಾರಿಗೆ ತಿಳ್ಕೊಂಡು. ಅದಕ್ಕೆ ಬಂಧುಗಳೇ, ಬದುಕಿನಲ್ಲಿ ಏನಾದ್ರೂ ನಾವು ಮಾಡಬೇಕಾದ್ರೆ ನಾಲ್ಕು ಜನರ ಕಣ್ಣೀರು ಒರೆಸ್ತಕ್ಕಂಥ ಕೆಲಸ ಮಾಡ್ರಿ. ನಾನು ಆವಾಗ ಅವಾಗ ಹೇಳೇನಿ, ನಿಮ್ಮ ಮನೆಯೊಳಗೆ ನಿನ್ ಹೆಂಡತಿಗೆ 10,000 ಸೀರೆ ತಂದು ಕೊಟ್ಟರು ಕೂಡ ನಿನ್ ಎಂದೂ ಹೊಗಳುದಿಲ್ಲ. ಏನ್ ಹೊಗಳ್ತಾರೆ? ನೀನ್ ಎಂದೂ ಹೊಗಳುದಿಲ್ಲ. ಅದೇ ನಿರ್ಗತಿಕನಾಗಿರ್ತಕ್ಕಂಥ ಬಟ್ಟೆಗೆ ಗತಿ ಇಲ್ಲದಕ್ಕಂಥ ವ್ಯಕ್ತಿಗೆ 1,000 ರೂಪಾಯಿ ಖರ್ಚು ಮಾಡಿ ಒಂದು ಜೊತೆ ಬಟ್ಟೆ ಕೊಡಿಸು, ಸಾವುಕಾರ ನಿನ್ ಹೆಂಡತಿಗೆ ಪುಣ್ಯಾತ್ಮ, ನಿನ್ ಮಕ್ಕಳಿಗೆ ಪುಣ್ಯಾತ್ಮಲೆ, ಜನ್ಮ ಜನ್ಮಕ್ಕೆ ನಿನಗೆ ಒಳ್ಳೇದಾಗ್ಲಿ ತಿಳ್ಕೊ ಬೀದಿಯಲ್ಲಿ ತಿರುಗತಕ್ಕಂಥ ಮಗ ಹೇಳ್ತದ, ಯಾರ ನಮ್ಮವ್ರು ಅಂತಕ್ಕಂಥ ಆಲೋಚನೆ ಮಾಡ್ರಿ, ಯಾರು ನಮ್ಮವ್ರು. ಅದಕ್ಕೆ ಪುಣ್ಯಾತ್ಮರೇ, ಇನ್ನೊಬ್ಬರ ಕಷ್ಟದಲ್ಲಿ ಹಂಚಿಕೊಂಡು ಊಟ ಮಾಡ್ತಕ್ಕಂಥ ಗುಣ ಇರ್ತಕ್ಕಂಥದ್ದು ನಾವುಗಳಾಗಬೇಕು ಪುಣ್ಯಾತ್ಮರೇ. ಅಂತ ವಿಶೇಷ ಕೆಲಸವನ್ನ ನಿಮ್ಮ ನಾಯಕರು ಮಾಡ್ತಾ ಇದ್ದಾರೆ ನಾಡಿನೊಳಗೆ. ನಾನು ಬರಾಗ ನೋಡಿನಲ್ಲಿ ಗಾಡಿಗಳು ಭಾಳ ನಿಂತಿದ್ದು, ಏನ್ ಮಾಡಾಕತ್ಯಾರ ತಿಳ್ಕೊಂಡು. ಇಲ್ಲಿ ಏನ್ ಮಾಡಾಕ ಸುರೇಶ್ ಮಾಯನವ್ರು ಹೇಳ್ರು, ಎಲ್ಲಿದಿರಿ ಅಂತ ಕೇಳಿದಾಗ ನಾ ಏನೋ ಬರಾಕತ್ತೀನಿ, ಅವ್ರು ಇಲ್ಲಿ ಕೂತಾರದು. ಅವ್ರಂದ್ರು ನಾವ್ ಇಲ್ಲಿ ಒಂದು ಕೆಲಸದ ನಿಂತಿದ್ವು, ಏನ್ ಮಾಡಾಕತ್ರಿ ಕೇಳಿದಾಗ ಹೇಳಿದ್ರಲ್ಲ, ಇಲ್ಲಿ ಸವಳು ಜವಳದ ಕೆಲಸವನ್ನು ಮಾಡ್ತಾ ಇದ್ದಿದ್ದು. ಅವಕಾಶ ಕೊಟ್ಟಾನ ಭಗವಂತ. ಈ ಅವಕಾಶ ಸಿಕ್ಕಂತ ಸಂದರ್ಭದಾಗ ನಮ್ಮಿಂದ ಎಷ್ಟು ಸಾಧ್ಯ ಐತಿಲ್ಲ ಅಷ್ಟು ಕೆಲಸವನ್ನ ಮಾಡಿ ನಾ ಹೋದ್ರೂ ಕೂಡ ನನ್ನ ಕೆಲಸ ಮಾತ್ರ ಹಿಂದೆ ಮಾತನಾಡಬೇಕು ಅಂತಕ್ಕಂಥ ಪರಿಕಲ್ಪನೆಯಿಂದ ಕೆಲಸ ಮಾಡ್ತಕ್ಕಂಥವ್ರು ಶಾಸಕರು ಅಂತಕ್ಕಂಥದನ್ನ ಬಹಳ ಸಂತೋಷದಿಂದ ಹೇಳ್ಬೇಕಾಗ್ತದ. ಅದಕ್ಕ ನಮ್ ಜನ ನೋಡ್ರಿ ಬೇಕ್ರ, ನಮ್ ಚೇರ್ಮನ್ ಅದು ಬಂದು ಒಂದು ಮನವಿ ಪತ್ರ ಕೊಟ್ರು. ಅವ್ರು ಯಾರು ನೋಡ್ರು ಯಾರು ಇಲ್ದಂಗೆ ಕೊಟ್ಟು ಹೋಗ್ಬಿಟ್ರು. ಅವ್ರು ಮುಗ್ಧರತ್ ಇದಕ್ಕೆ ಕರೀತಾರ.
ಇನ್ ಕಡೆ ಒಂದ್ ಕಡೆ ಹೋದ್ರಿ ಅಂದ್ರ ಅವನೊಬ್ಬನ ಮುಂದ್ ಕರೀತಾರ ಪತ್ರಿಕೆದವನ, ಏ ಬಾರಪ್ಪ ನಾವು ಮನವಿ ಕೊಡೋರು ಅಂತ ಹೇಳ್ತಾರೆ, ಏನೇನೋ ಹೇಳ್ತಿರ್ತಾರ. ಆದ್ರೆ ಅಷ್ಟೇ ಪ್ರಾಮಾಣಿಕವಾಗಿ ನಿಮ್ಮ ನಾಯಕರು ಯಾರಿಗೇ ಕಾಣ್ಲಾರ್ದಂಗ್ ಕೊಟ್ಟಿದ್ರು ಕೂಡ ನಾ ಎಲ್ಲರಿಗೆ ಕಾಣುವಂಗ ನಿಮ್ ಕೆಲಸವನ್ನು ಮಾಡಿಕೊಡ್ತೇನೆ ಅಂತ ಹೇಳಿದಲ್ಲ, ಇದು ನಿಮ್ಮ ಪುಣ್ಯಾತ್ಮರ ಪ್ರೀತಿಗೆ ಪಾತ್ರ ಆಗಿರ್ತಕ್ಕಂಥದ್ದು. ಅಂತ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮನ 9 ದಿನಗಳ ಪರ್ಯಂತರವಾಗಿ ಇಲ್ಲೆಲ್ಲ ಆಯೋಜನೆ ಮಾಡಿರಿ. ಬಹುತೇಕ ಇಟ್ಟಕ ಏನ್ ಬಿಡಂಗ್ ಕಾಣೋದಿಲ್ಲ, ಮತ್ ನೀವು ಸಂಜೆ ಕರ್ಕೊಂಬರಂಗ್ ಕಾಣ್ತೀರಿ ನನಗೆ, ಹೌದಿಲ್ರಿ? ಅದಕ್ಕ ಪರಿಸ್ಥಿತಿ ನಂದು ಏನಾಗೈತಿ ಅಂದ್ರೆ ಎತ್ತು ಒಂದಾಗೈತಿ, ನಗ ಒಂಬತ್ತಾಗೈತಿ. ಒಂದು ತೆಗ್ಯಾನ ಒಂದ್ ಇಡುದು, ಒಂದ್ ತೆಗ್ಯ. ನಿನ್ ಬೆಳತನಕ ಅಲ್ಬಳಕಿದ್ರೆ, ಮನ್ ಬೆಳತನಕ ಜುಗುಳಕಿದ್ದು, ಇವತ್ ನಿಮ್ತಿಕಿರ್ತೀವಿ, ನಾಳೆ ಜೋಕಾನಟ್ಟಿಗಿರ್ದು ಇರ್ಲಿ. ಆದ್ರೂ ಕಡೆ ನಿಮ್ ಪ್ರೀತಿಗೆ ಸದಾವ ಕಾಲ ಈ ಶರೀರನ ದುಡಿಸ್ಬೇಕು ಅಂತಕ್ಕಂಥ ಕಲ್ಪನೆಗೆ ಬಂದಿದೆ ಪುಣ್ಯಾತ್ಮರೇ. ಅದಕ್ಕೆ ನಮ್ಮ ಜೀವನದಾಗ ಏನನ್ನು ಅಳವಡಿಸ್ಕೋಬೇಕು ಅಂತ ಕೇಳಿದ್ರೆ, ಇದೊಂದೇ ವರ್ಷ ದ್ವಾರಬಾಗಲು ಉದ್ಘಾಟನೆ ಮಾಡಿ ಪ್ರವಚನ ಎಲ್ಲಿಗೆ ಮುಕ್ತ ಮಾಡಬೇಡಿ ಶ್ರೀಶೈಲವರೇ. ನಾನು ಹೇಳ್ತಾ ಇದ್ದೀನಿ, ಮುಂದಿನ ದಿನಮಾನದಾಗ ಪ್ರತಿ ವರ್ಷ 7 ದಿವಸ 5 ದಿವಸ ಈ ಬೀರೇಶ್ವರರ ಅಂಗಳದಲ್ಲಿ ನೀವು ಆಧ್ಯಾತ್ಮಿಕ ಚಿಂತನವನ್ನು ಕೈಕೊಂಡ್ರೆ ಸಮಾಜನೂ ಕೂಡ ಬದಲಾವಣೆ ತರ್ಲಿಕ್ಕೆ ಆಗ್ತದೆ, ಮಕ್ಕಳು ಕೂಡ ಸಂಸ್ಕಾರವಂತರಾಗ್ಲಿಕ್ಕೆ ಸಾಧ್ಯದ, ನಾವೆಲ್ಲರೂ ಬಾಂಧವ್ಯದಿಂದ ಬದುಕಲಿಕ್ಕೆ. ಸುರೇಶ್ ಅವರು ಒಂದ್ ಮಾತು ಹೇಳಿದ್ರೆ ಗೊತ್ತಿಲ್ಲ, ಪ್ರವಚನ ದೇವಸ್ಥಾನದ ಮೂಲ ಉದ್ದೇಶ ಏನು ಅಂತ ಕೇಳಿದ್ರೆ, ಬಹಳ ಮಂದಿ ಪುಣ್ಯಾತ್ಮರೇ, ಈಗ ನಾನೊಬ್ಬ ಸಿದ್ಧಾರೂಢ ಸಂಪ್ರದಾಯ, ಅವರ ಬಬಲಾದಿ ಸಂಪ್ರದಾಯದವರು, ಇವರ ಬೀರದೇವರ ಸಂಪ್ರದಾಯ, ಇವರು ಇಂಚಗೇರಿ ಸಂಪ್ರದಾಯದವರು. ಅದಕ್ಕೆ ಒಂದ ಮಾತು ಹೇಳ್ತೀನಿ, ಇಲ್ಲಿ ಮುಂದೆ ತಂದಿಟ್ಟಾರೆ. ಇಂಗ್ಲಿಷಿನಾಗ ಇದಕ್ಕೆ ವಾಟರ್ ಅಂತಾರ, ಕನ್ನಡದಾಗ ನೀರ್ ಅಂತಾರ, ಮರಾಠ್ಯಾಗ ಪಾನಿ ಅಂತಾರ. ಇರೋದು ಒಂದ ಅಂತಕ್ಕಂತ ನಿಮ್ಗೆ ತಲೆಯೋಗಿಟ್ರು ಹೇಳ್ತಾರಿಲ್ಲ ಪುಣ್ಯಾತ್ಮರೇ. ದಾರ್ಯಾಗ ಮುದುಕಿ ಬಿದ್ದದ, ಮುದುಕಿಗೆ ಹುಡುಗ ನೀರ್ ಕುಡಿಸ್ಬೇಕಂತ ಪ್ರಜ್ಞೆ ತಪ್ಪ್ಯದ. ಆ ಪ್ರಜ್ಞೆ ತಪ್ಪಿದ ಮುದುಕಿಗೆ ನೀರ್ ಹಾಕಿ ಅದಕ್ಕೆ ತ್ರಾಣ ತರ್ಬೇಕಂತ ಓಡೋಡಿ ಹೋಗ್ಯಾನ. ನೀರ್ ತಗೊಳತ್ತ ನಿಂತ ಬಾಟ್ಲಿ ತಗೊಂಡು ಅಲ್ಲಿ ಏನಿತ್ತಂದ್ರೆ ಕೈಕಾಲ ತೊಳೆಯುವ ನೀರು ಅಂತ ಬೋರ್ಡ್ ಹಚ್ಚಿರು. ಒಬ್ಬ ತಿಳುವಳಿಕೆ ಅವನ್ ಬಂದ, ಏ ತಮ್ಮ ನೀ ಸಾಲಿಯಲ್ಲಿ ಕಲ್ತಿದೆ ಅಂತ ಏಳನೇಂತಿ. ಅಲ್ಲಿ ಮತ್ತೆ ಬೋರ್ಡ್ ಏನ್ ಬರ್ದಾರ, ನೀರ್ ಎದಕ್ ಒಯ್ಯತ್ತಿದಿ? ಮುದುಕಿಗೆ ಬೌಳಿಕ್ ಬಂದತಿ, ಅದಕ್ಕೊಂದಿಷ್ಟು ನೀರು ಕುಡಿಸಿ ಎಬ್ಬಿಸ್ಬೇಕು ಒಯ್ಯಾಕತ್ತೀನಿ. ಅಲ್ಲಿ ಬೋರ್ಡ್ ಏನ್ ಬರ್ದಾರ ಅಂದ, ಕೈಕಾಲ ತೊಳೆಯುವ ನೀರು ಅಂತ ಬರ್ದಾರ ಅಂದ್. ಎಷ್ಟು ಹುಚ್ಚದಿ ಓದಾಕ್ ಬರ್ತತಿಲ್ಲ ಅಂದ. ಆ ಹುಡುಗ ಹೇಳಿದ, ನಾ ಈ ಹೋಟೆಲ್ದಾಗ ಅವಾಗ ಅವಾಗ ಕೆಲಸ ಬರ್ತನೋ, ಇದು ಕೈಕಾಲ ತೊಳಿ ನೀರೈತಿ, ಅದು ಕುಡಿ ನೀರೈತಿ, ಕರೆ ಮ್ಯಾಲ ಟಾಕೆ ಒಂದ ಇಟ್ಟ ನಿಮ್ ತಲೆಯಾಗಿರ್ಲಂದ. ಹಂಗ ಜಗತ್ತಿನಾಗ ಪುಣ್ಯಾತ್ಮರ ದೇವರೊಬ್ಬನು ನಾಮ ಹಲವು. ಎಷ್ಟೋ ಪರಂಪರೆಗಳಿದ್ರು ಕೂಡ, ಎಷ್ಟೋ ಸಂಪ್ರದಾಯ ಇದ್ರು ಕೂಡ ಕೊನೆಗೆ ಹೋಗಿ ಮುಟ್ಟುದು ಎಲ್ರಿ? ಕೃಷ್ಣಾ ನದಿ ಅಂಗಾಡೊಂಗ ಹರಿದದ, ಘಟಪ್ರಭೆ ಹೆಂಗೆಂಗೋ ಹರಿದದ. ಇವತ್ತೆಲ್ಲ ಮೂಲ ಗುರಿ ಏನಂತ ಕೇಳಿದ್ರೆ ಸಾಗರವನ್ನ ಸೇರ್ಬೇಕು, ಸಾಗರದಲ್ಲಿ ಆನಂದದಿಂದ ಇರಬೇಕಂತಕ್ಕಂಥದ್ದು ಈ ನಾಡಿನೊಳಗೈತಿ ಪುಣ್ಯಾತ್ಮರೇ. ಅದಕ್ಕೆ ಇವೆಲ್ಲ ನೀವು ತಿಳ್ಕೊಬೇಕಾದ್ರೆ ನಮ್ಮ ಶರಣರ, ಸಂತರ, ಸಿದ್ಧರ, ತೀರ್ಥಂಕರ, ದಾರ್ಶನಿಕರ ಎಲ್ಲ ಅನುಭವದ ಈ ಬುತ್ತಿಯನ್ನ ನಮ್ಮ ನೆತ್ತಿಯೊಳಗೆ ಇಟ್ಕೊಂಡಾಗ ನಮ್ಮ ಬದುಕು ಏನಾಗ್ತದ ಅಂತ ಕೇಳಿದ್ರೆ ಉಲ್ಲಾಸ ಆಗ್ತದ, ಸಂತೋಷ ಆಗ್ತದ. ಬದುಕಿನ ಮೂಲ ಗುರಿ ಏನ್ರಿ?
ಜೀವನದ ಮೂಲ ಗುರಿ ಏನಂತ ಕೇಳಿದ್ರೆ ಪುಣ್ಯಾತ್ಮರೇ, ಸಂತೋಷದಿಂದ ಬದುಕುದೇ ಈ ಜೀವನದ ಗುರಿ. ತಲೆ ಶಾಂತಿ ಇರಬೇಕು, ಹೃದಯ ವಿಶಾಲ ಆಗಬೇಕು, ಮನಸ್ಸು ಪ್ರಸನ್ನ ಆಗಬೇಕು. ಈ ಮೂರನ್ನ ನಮ್ಮ ಜೀವನದ ಸಾಧಿಸಬೇಕಾದ್ರೆ ನಾವು ಪುಣ್ಯಾತ್ಮರು ಏನಾಗಬೇಕಂತ ಕೇಳಿದ್ರೆ ಕೊನೆಗೆ ಬಂದ್ಬಿಡ್ತನು. ಒಬ್ಬ ಮಾನೋಭಾವ ಟೈಲರಿಂಗ್ ಕೆಲಸ ಮಾಡ್ತಿದ್ದ. ಟೈಲರಿಂಗ್ 3 ಕೆಜಿ ಗಾತ್ರದ ಕತ್ತರಿತ್ತು, ಕಾಲಾಗ ಹೋಗದಿದ್ದ. ಒಂದು ಸಣ್ಣ ಸೂಜಿತ್ತು, ಪಟಕದಾಗ ಇಟ್ಕೊಂಡಿದ್ದ. ಮನ್ಯಾಗ ಮಗಳು ಕೇಳಿದ್ರಪ್ಪ, ಎಂಟ ತುಟ್ಟಿ ಕತ್ರಿ ಕಾಲಾಗ ಹೋಗದಿದಿ, ಸಣ್ಣ ಸೂಜಿ ಪೆಟಗಾದಾಗ ಇಟ್ಕೊಂಡಿದ್ದ ಕಾರಣ ಏನ? ತಂಗಿ, 3 ಕೆಜಿ ಇರ್ಲಿ 6 ಕೆಜಿ ಕತ್ರೆ ಏನು ಮಾಡ್ತದ ಅಂತ ಕೇಳಿದ್ರೆ ಒಂದಿದ್ದದನ್ನ ಎರಡು ಮಾಡ್ತತಿ, ಅದಕ್ಕೆ ಎರಡು ಮಾಡೋದನ್ನ ನಾ ಪೂಜೆ ಮಾಡೋದು ಬೇಡತ್ತ ದಂಡಿಗಿಟ್ಟಿನಿ ಎಂದ. ಮತ್ತು ಸೂಜಿ ಎರಡಿದ್ದದನ್ನು ಒಂದು ಮಾಡ್ತತಿ, ಅದಕ್ಕೆ ಸಣ್ಣದ ಇರುವ ತಕ್ಕರೆ ತಲೆಯಾಗಿಟ್ಕೊಂಡು ಅಂತಕ್ಕಂಥ ಮಾತು ಹೇಳಿದ್ರತ್ತ. ಇದಕ್ಕೆ ಅದ್ವೈತ ಅಂತ ಕರೀತಾರ. ಜಗದ್ಗುರು ಸಿದ್ಧಾರೂಢರು ಈ ನಾಡಿಗೆ ಬಂದದ ಎದಕ್ಕಂತ ಕೇಳಿದ್ರ ಎರಡಿದ್ದನ್ನು ಒಂದು ಮಾಡೋ ಸಲುವಾಗಿ ಬಂದಾರ. ಅವರು ಪುಣ್ಯಾತ್ಮರಿ ನಾಡಿಗೆ ಮಾತುಗಳನ್ನು ಕೇಳಬೇಕು ಅಂತಕ್ಕಂಥ ಸಂದೇಶ ಕೊಟ್ಟಾರ. ಅವರ ಒಂದು ಕೃಪಾಶೀರ್ವಾದದಲ್ಲಿ ಬೆಳೆದಿರ್ತಕ್ಕಂಥ ನಾಗರೂರದ ಸೌದಿ ಸಾಹುಕಾರ ಮನೆತನ ಅಂತಕ್ಕಂಥದ್ದು ಕೂಡ ನಿಮ್ಗೆಲ್ಲ ಗೊತ್ತಿರತಕ್ಕಂಥದ್ದು. ನೀವೆಲ್ಲೇ ಹೋಗ್ರು, ನೀವು ನಾನು ಬಹಳ ಸಲ ಹೊಗಳತಕ್ಕ ಸ್ತುತಿ ಮಾಡ್ತಾ ಇಲ್ಲ, ಅಲ್ಲೇ ಹೋದ್ರು ಕೂಡ ಒಬ್ಬ ಮಹಾತ್ಮರಿದ್ರಂದ್ರೆ ವೇದಿಕೆಗೆ ಮೊದಲು ಅವರೇ ಇರ್ಬೇಕು, ಅವರೇ ಇರ್ಬೇಕು, ಅವರಿಗೆ ನಮಸ್ಕಾರ ಮಾಡ್ಬೇಕು. ನಾನು MLA, ನಾನು ಶಾಸಕ, ನಾನು ಮಂತ್ರಿ, ಅದೆಲ್ಲ ಬದಿಗೊತ್ತಿ. ನಾನು ಮೊನ್ನೆ ಹೇಳೇನಿಲ್ಲ ನಿಮ್ಗೆ, ನಮ್ಮ ದೇಶದ ರಾಷ್ಟ್ರಪತಿ ಆಕಸ್ಮಿಕವಾಗಿ ಏಹಲೋಕವನ್ನು ತ್ಯಜಿಸಿದ್ರು ಅಂತ ಹೇಳ್ತೀವಿ ನಾವು. ಆದರೆ ಈಗಾಗಲೇ ಅವರ ಪಾರ್ಥಿವ ಶರೀರನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ ಅಂತ ಹೇಳ್ತಾರ. ಅವರನ್ನು ತೆಗೆದುಕೊಂಡು ಬರಾಕತ್ತಿದೆ ಅಂತ ಹೇಳಂಗಿಲ್ಲ, ಅವರ ಪಾರ್ಥಿವ ಶರೀರ ಅಂತ. ಮತ್ತೆ ಅವ್ರು ಎಲ್ಲಿ ಹೋದರು? ಅದಕ್ಕ ಆ ಮಂತ್ರಿ, ಅರಸ, ಇನ್ನೇನು ಪದವಿಗಳದಲ್ಲ ಅದನ್ನೆಲ್ಲ ಒಂದಿಷ್ಟು ಬದಿಗಿಟ್ಟು ಅವರನ್ನು ನೋಡಬೇಕು. ಅವ್ರು ಯಾರಂದ್ರೆ ಪುಣ್ಯಾತ್ಮರೇ, ಅವರ ಸದಾವಕಾಲ ಈ ಭರಣಿ ಮೇಲೆ ಅಮರವಾಗಿರ್ತಕ್ಕಂಥವ್ರು, ಅದುವೇ ಆತ್ಮ ಅಂತಕ್ಕಂಥದ್ದು ಹೇಳಿದ್ರು. ಅದಕ್ಕೆ ಪುಣ್ಯಾತ್ಮರೇ, ನಾನು ಪದೇ ಪದೇ ಒಂದು ಮಾತು ಹೇಳ್ತೇನೆ, ಆತ್ಮ ಹೇಗದಾನಂತ ಕೇಳಿದ್ರ ಅಲ್ಲಮರೊಂದು ಸುಂದರವಾದಂತ ಮಾತನ್ನು ಬರೀತಾರ. ಐವರು ಸಂಘದಿಂದ ನಾನು ಬಂದೆ, ಐವರು ಸಂಘದಿಂದ ನಾನು ಮಿಂದೆ, ಈ ಐವರು ಅವರವರ ಬಟ್ಟೆಯಲ್ಲಿ ಹೋದರು, ಈ ಐವರು ಅವರವರ ಬಟ್ಟೆಯಲ್ಲಿ ಹೋದರು, ನಾನೊಬ್ಬನೇ ನಿಸ್ಸಂಗಿ ಆಗಿ ಉಳಿದೇನಲ್ಲ. ನಾನೊಬ್ಬನೇ ಅಂದ್ರೆ ಯಾರ್ರಿ? ಅಲ್ಲಮ್ರ ಹೇಳಾಕತ್ತಾರ, ನಾನೊಬ್ಬನೇ ಉಳಿದ್ನೆ ಅಂತ. ನಾನೊಬ್ಬನೇ ಅಂದ್ರೆ ಐವರು ಅವರವರ ಬಟ್ಟೆಯಲ್ಲಿ ಹೋದರು ಅಂದ್ರ ಪಂಚತತ್ವದಿಂದ ತಯಾರಾಗಿರತಕ್ಕಂಥ ಈ ಶರೀರ ಅವರವರ ದಾರಿಗೆ ಹೋದ್ರು, ನಾನೊಬ್ಬನೇ ನಿಸ್ಸಂಗಿಯಾಗಿ ಉಳಿದೇನೆ. ನಿತ್ಯ ನಿರಂಜನ ಗುಹೇಶ್ವರನೆಂಬ ಘನವ ಖಂಡೆ ಅಂತಕ್ಕಂಥ ಮಾತ ಬರೀತಾರೆ. ಇಂಥ ಮಾತುಗಳು ಎಲ್ಲಿ ಸಿಗ್ತಾವ್ರಿ? ಹೊರದೇಶದಾಗ ಎಲ್ಲಿ ಸಿಗುದಿಲ್ಲ ಪುಣ್ಯಾತ್ಮರ. ಅದಕ್ಕೆ ನಮ್ಮ ದೇಶ ವಿಶ್ವದಲ್ಲಿ ಅಧ್ಯಾತ್ಮ ಲೋಕದೊಳಗೆ ಶ್ರೀಮಂತ ರಾಷ್ಟ್ರ ತಿಳ್ಕೊಂಡು ಸದೇಶ್ವರಪ್ಪಗಳು ವಿಶ್ವಕ್ಕೆ ಸಂದೇಶವನ್ನು ಕೊಟ್ಟು ಬಂದಾರ. ಅಂತವರ ತುಳಿದಾಡಿತಕ್ಕಂಥ ಭೂಮಿಗಳಲ್ಲಿ ಅಂತವರ ವಾರಸುದಾರಗಳು ನಾವುಗಳಾಗಿ ನಾವೆಲ್ಲರೂ ಪುಣ್ಯಾತ್ಮರೇ ಬಂಧುತ್ವವನ್ನು ಗಳಿಸಿಕೊಡೋಣ, ಒಂದಾಗಿ ಬದುಕೋಣ, ವಿಶ್ವ ಕುಟುಂಬಿ ಅಂತಕ್ಕಂಥದ್ದು ಭಾರತೀಯಪ್ಪಗಳ ಸಂದೇಶವನ್ನು ಕೊಡ್ತಾರ. ನಾವೆಲ್ಲರೂ ಒಂದಾಗಿ ಬದುಕಿ ಮನುಷ್ಯ ಜನ್ಮಕ್ಕೆ ಬಂದದ ಸಾರ್ಥಕತೆಯನ್ನು ಪಡ್ಕೊಂಡು ಧನ್ಯರಾಗೋಣ ಅಂತಕ್ಕಂಥ ಮಾತನ್ನು ಹೇಳಿ, ಸುಂದರವಾಗಿರ್ತಕ್ಕಂಥ ಈ ಮೈದಾನವನ್ನು ಈಗ ಹೆಂಗ ಸ್ವಚ್ಛ ಇಟ್ಟಿಲ್ಲ, ಮುಂದಿನ ತಪಗಾಟಾಗಿ ನಾವ್ ಯಾವಾಗ ಬಂದ್ರು ಕೂಡ ಇಟ್ಟ ಸ್ವಚ್ಛ ಇರ್ಬೇಕು. ಅದಕ್ಕ ಒಂದು ಮಾತು ಹೇಳ್ತೇನೆ ನಿಮಗ, ಈ ಗ್ರೌಂಡ್ ಒಳಗೆ ಬರ್ಬೇಕಾದ್ರ ನಾ ಎಲ್ಲೆಲ್ಲಿ ಹೋಗಿ ಬಂದೀನಿ ಅಂತಕ್ಕಂಥದ್ದು ಕಲ್ಪನೆ ಇರ್ಬೇಕು, ನಾ ಏನೇನ್ ಮಾಡೀನಿ ಅಂತ ಕಲ್ಪನೆ ಇರ್ಬೇಕು. 9 ದಿವಸ ಪ್ರವಚನ ಹೇಳ್ಯಾರ ಅಂದ ಬಳಿಕ ಅದರಾಗ ನಾ ಎಷ್ಟು ಬದಲಾವಣೆ ಆಗಿದೆ ಅಂತಕ್ಕಂಥದನ್ನು ನಿಮ್ಮನ್ನು ನೀವು ಚಿಂತನೆ ಮಾಡಿ ಹೇಳ್ಯಾರಿಲ್ಲ. ನಿಮ್ಮ ಕಣ್ಲೇನೆ ನೀವು ನೋಡೋದು, ಮತ್ತೊಬ್ಬರ ಕಣ್ಲೆ ನೋಡೋದು ಬೇಕಾಗಿಲ್ಲ. ಪುಣ್ಯಾತ್ಮರೇ, ಅದಕ್ಕೆ ನಾವೆಲ್ಲರೂ ಸಪ್ತ ಸೂತ್ರ ಅಳವಡಿಸ್ಕೋಬೇಕು. ಕೊಲ್ಲಬೇಡ ಕೊಲ್ಲಬೇಡ, ಉಸಿಯ ನುಡಿವೇಲಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬನ್ನಿಸಬೇಡ, ಇದರ ಹಳಿಯಲಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ. ಹೊರಗ ಮತ್ತೊಳಗ ತಿಳ್ಕೊಳಕ ಈ ಸಪ್ತ ಸೂತ್ರಗಳು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ ಬಿಟ್ರಿ ಅಂದ್ರೆ ನಾವೇ ಪುಣ್ಯಾತ್ಮರೇ, ಧನ್ಯಾತ್ಮರಾಗ್ತೀವಿ, ಪುಣ್ಯಾತ್ಮರಾಗ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ತಮಗೆಲ್ಲ ಬಹುತೇಕ ಬಹಳ ದೂರಿನಿಂದ ಶಾಸಕರು ಹೇಳಿದ್ರ, ನನಗೂ ಕೂಡ ತವರು ಮನಿ ಅಂತಕ್ಕಂಥದ್ದು. ನಾನು ಮನ್ ಜೋಗುಳಕ್ ಹೋಗಿನಿ, ಬಹುತೇಕ ಸಿದ್ದೇಶ್ವರಪ್ಪಗಳು ನಾಡ ತೆರಿಗೆ ಬಂದರ್ಕರೆ ತವ್ರ ಮನೆ ಎಲ್ಲೆಂದಿಲ್ಲತ್ತ. ಮಲ್ಲಿಕಾರ್ಜುನ ಅಪ್ಪಗಳು ಸದಾಕಾಲ ಇರ್ತಕ್ಕಂಥ ಕ್ಷೇತ್ರಕ್ಕೆ ಸಿದ್ದೇಶ್ವರಪ್ಪಗಳು ಇದು ನನ್ನ ತವ್ರ ಮನೆ ಅಂತಕ್ಕಂಥದ್ದು ಹೇಳಿದ್ರು ಆ ಜುಗುಳದ ಜನರಿಗೆ. ಅಲ್ಲಿ ನೋಡಿನಿ, ಎಲ್ಲರೂ ಹಿಂದೂ ಮುಸ್ಲಿಂ ಎಲ್ಲರೂ ಕೂಡಿ ಎಲ್ಲ ಬೇಕಾದ ಕಾರ್ಯವನ್ನು ಮಾಡ್ತಕ್ಕಂಥದ್ದು. ಇದು ಏನ್ ಕಾರಣ ಅಂತ ಕೇಳಿದ್ರೆ ಇದು ಸಿದ್ದೇಶ್ವರಪ್ಪಗಳ ಅನುಗ್ರಹ ಅಂತಕ್ಕಂಥ ಹೇಳ್ರು. ಇವತ್ತು ಇಂಗಳಗಾಂವ್ ಇರ್ಬೋದು, ದರೂರ್ ಇರ್ಬೋದು, ಸಂಕಟ ಇರ್ಬೋದು, ಕೌಟ್ಗೊಪ್ಪ ಇರ್ಬೋದು, ಸೆಗುಣಸಿ ಇರ್ಬೋದು, ಇಲ್ಲೆಲ್ಲ ಪುಣ್ಯಾತ್ಮರ ಸಂಕಟ ಹಿಡ್ಕೊಂಡು ಬಹುತೇಕ ನಿನ್ನೆ ನಾನು ಮುತ್ತೂರು ತನನು ರಾತ್ರಿ ಕಾರ್ಯಕ್ರಮ ಜನ ನಮ್ಗೆ ಬಂದಾಗ ಅವರೆಲ್ಲ ಏನ್ ಹೇಳ್ತಾರೆ ಅಂತ ಕೇಳಿದ್ರೆ, ಆರೂಢ ಜ್ಯೋತಿ ಶಿವಪುತ್ರ ಅಜ್ಜ ಮಾಡಿರ್ತಕ್ಕಂಥ ದೊಡ್ಡ ಉಪಕಾರ ನಮ್ಮ ಜನ್ಮದಾಗ ಎಂದೂ ತೀರಿಸಲಿಕ್ಕೆ ಸಾಧ್ಯ ಇಲ್ಲ ಅಂತಿದ್ರು. ಅಂಥವ್ರ ಅನುಗ್ರಹದಲ್ಲಿ ನಡೆದಿರ್ತಕ್ಕಂಥ ಈ ಗ್ರಾಮಗಳು ಸದಾವಕಾಲ ಸತ್ಯಂ ಶಿವಂ ಸುಂದರ ಆಗಬೇಕಾಗಿತ್ತಂದ್ರ ಆರಂಭಕ್ಕ ನಾನು ಕನಕರದೊಂದು ಮಾತು ಹೇಳೀನಿ. ಇದು ಧ್ಯೇಯ ಎಲ್ಲಿ ತನಕ ಇದಕ್ಕೆ ಕೆಮ್ಮತ್ತ ಕೇಳಿದ್ರೆ, ಒಳಗೆ ನಾವು ನೀವು ಹೊರಗೆ ಹೋದೆ ಅಂದ್ರ ಒಣ ಹೆಂಟೆಯಲ್ಲಿ ಮುಸ್ತಾರಪ್ಪ, ನೀ ನಮ್ಮನ್ನ ರಕ್ಷಣೆ ಮಾಡೋ ತಿಳ್ಕೊಂಡು ನನ್ನ ರಕ್ಷಣೆ ಮಾಡೋ ತಿಳಿಲ್ಲ ಕನಕದಾಸ, ನಮ್ಮನ್ನು ರಕ್ಷಿಸು ಅನವರ್ತ ಅಂತಕ್ಕಂಥ ಮಾತು ಹೇಳ್ಕೊಂಡು ಬಂದಿರತಕ್ಕಂಥ ಅಂತ ಬೀರೇಶ್ವರರ ಕೃಪಾಶೀರ್ವಾದ ನಿಮ್ಗೆಲ್ಲ ದೊರೀಲಿ. ಸದಾವಕಾಲ ಇದೇ ರೀತಿ ಪುಣ್ಯಾತ್ಮರ ಶಿಕ್ಷಣದ ಕಡೆ ಹೆಚ್ಚು ಗಮನ ಕೊಡ್ರಿ, ಸಂಸ್ಕಾರ ಕಡೆ ಹೆಚ್ಚು ಗಮನ ಕೊಡ್ರಿ. ವಿದ್ಯಾವಂತ ಮಕ್ಕಳು ಹೆಚ್ಚಾಗೋದ್ರ ಜೊತೆಯಾಗಿ ಹೃದಯವಂತ ಮಕ್ಕಳನ್ನು ಈ ಸಮಾಜ ಈ ಗ್ರಾಮದಲ್ಲಿ ಸಿಗಲಿ ತಿಳ್ಕೊಂಡು ಆಶಿಸಿ ಇಬ್ಬರೂ ಸಂಗೀತಗಾರರು 9 ದಿನಗಳ ಪರ್ಯಂತರವಾಗಿ ತಮ್ಮ ಅದ್ಭುತವಾಗಿರತಕ್ಕಂಥ ಕಂಠದೊಂದಿಗೆ ಹೇಳ್ತಾರಿಲ್ರಿ, ಹೇಳವನ ಕಂಠ ಚಲೋ ಇರ್ಬೇಕತ್ತ, ಕೇಳವ್ರ ಸೊಂಟ ಚಲೋ ಇರ್ಬೇಕತ್ತ. ಅಟ್ಟಿತ್ತಂದ್ರ ವ್ಯವಸ್ಥೆ ಆಗ್ತದ. ಅದಕ್ಕಂತ ಒಂದು ಅಪರೂಪವಾಗಿರ್ತಕ್ಕಂಥ ಕಾರ್ಯಕ್ರಮನ ಸತ್ತಿ ಗ್ರಾಮದಲ್ಲಿ ಬಹಳ ಮಂದಿ ಮಹಾತ್ಮರು ಬಂದು ಹೋಗ್ಯಾರ, ಪಂಚಪೀಠದ ಜಗದ್ಗುರುಗಳು ಬಂದು ಹೋಗ್ಯಾರ, ಎಲ್ಲ ವೀರತ್ವ ಮಠದವ್ರು ಬಂದಾರ, ಆರೂಢ ಪರಂಪರೆ ಬಂದಾರ, ಬಬಲಾದಿ ಬಳಗ ಬಂದ ಎಲ್ಲರನ್ನ ಪ್ರೀತಿಸ್ತಕ್ಕಂಥ ಗ್ರಾಮ ಅದು ಸತ್ತಿ ಗ್ರಾಮ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳಿ, ನನಗೆ 9-8 ದಿವಸಗಳ ಪರ್ಯಂತರಾಗಿ ಅದು 9ನೇ ದಿವಸದ ಕಾರ್ಯಕ್ರಮದಲ್ಲಿ ಬಹುತೇಕ ನಾನು ಆವಾಗ ಅವಾಗ ಒಂದಿಷ್ಟು ಮಾತನಾಡೋ ಕಾಲಕ್ಕೆ ಏನಾರೇ ಗದ್ದಲ ಇರ್ತಿರ್ತಾವ, ಆ ಗದ್ದಲದ ಶಬ್ದಗಳನ್ನು ಬದಿಗೊತ್ತಿ ಒಳ್ಳೆಯದನ್ನು ಸ್ವೀಕಾರ ಮಾಡಿ ಒಳ್ಳೆ ಮಾತುಗಳನ್ನ ಅಷ್ಟೇ ಸ್ವೀಕಾರ ಮಾಡ್ರಿ. ಕೆಟ್ಟದಿದ್ದು ಅಂದ್ರೆ ಅದನ್ನ ತೆಗೆದು ಬಿಟ್ಬಿಡ್ರಿ. ಮುಂದಿನ ವರ್ಷ 7 ದಿವಸ ನಡೆಸ್ತಿರ್ಲೆ, ಬರೇ ಕೈ ಮುಗಿಬೇಡ, ಯಾರು ನಡೆಸ್ತೀರಿ ಕಮಿಟಿ ಅವ್ರ ಕೈ ಎತ್ತಿ ಹೇಳ್ರಿ ನೋಡು.
ನಡೆಸ್ತಾರಿಲ್ಲ? ಚಪ್ಪಾಳೆ ಹಾಕ್ರಿ ನೋಡ್ರಿ, ಎಲ್ಲರೂ ಸಹಿ ಮಾಡ್ಯಾರಿ, ಸಿಕ್ಕ ಹಾಕಿರಿ. ಅದಕ್ಕೆ ನಿಮ್ಗೆಲ್ಲರಿಗೆ ಬೀರೇಶ್ವರ ಬಾಲಕೃಷ್ಣ ಮಹಾರಾಜರು ಶಿವಯೋಗಿಗಳ ಕೃಪಾಶೀರ್ವಾದ ದೊರಲಿ ತಿಳ್ಕೊಂಡು ಹಾರೈಸಿ, ಬಹಳ ದೂರಿನಿಂದ ಶಾಸಕರು ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮ ಸೊಂದಿದ್ರು ಕೂಡ ನಿಮ್ಮ ಹೃದಯ ದೊಡ್ಡದಂತಕ್ಕಂಥ ಆ ಹೃದಯಕ್ಕೆ ಅವ್ರು ಯಾವಾಗಲೂ ಸದಾಕಾಲ ನಿಮ್ಮ ಜೊತೆಗೆ ಇರ್ತಾರ. ನಮ್ಮ ಹಿರಿಯರು ಬಂದು ನಮಗೊಂದು ಇಲ್ಲಿ ಮಂಟಪ ಮಾಡಿ ಕೊಡ್ರಿ ಅಂತ ಹೇಳಿದ್ರು. ಅವರು ಕೂಡ ಹೇಳ್ಯಾರ, ಯಾಕಂದ್ರೆ ನಮ್ದು ಏನಂತ ಕೇಳಿದ್ರೆ ಒಮ್ಮೊಮ್ಮೆ ರೊಕ್ಕ ಇರ್ತಾವ, ಒಮ್ಮೆ ಇರಂಗಿಲ್ಲ. ಇದೆಲ್ಲ ಪೆಂಡಲ್ ಹಾಕ್ಬೇಕು, ಏನೇನೋ ಮಾಡ್ಬೇಕು, ಗೊದ್ದಲದಾಗ ಆಗ್ಲಿಲ್ಲ ಅಂದ್ರೂ ಕೂಡ ನೀವು ಮಂಟಪ ಮಾಡಿ ಕೊಟ್ರಂದ್ರ ಬರೇ ಸುಮ್ಮ ಅನ್ನದಾಸೋಹ ಕಟ್ಟ ಬಂದು ಸ್ವಾಮಿಗೆ ರೊಕ್ಕ ಗೋಳಿ ಮಾಡಿದ್ರೆ ನಮ್ಮ ಜಾತ್ರೆ ಆಕತ್ತೆ ತಿಳ್ಕೊಂಡು ನಾನು ಕೂಡ ನಿಮ್ಮ ಪರವಾಗಿ ಶಾಸಕರಲ್ಲಿ ಒಂದು ವಿನಂತಿಯನ್ನು ಮಾಡಿಕೊಂಡು ಈ ಕಾರ್ಯ ನೆರವೇರಿಸಿಕೊಂಡು ತಿಳ್ಕೊಂಡು ಹಾರೈಸಿ, ನಮ್ಮ ಸಂಚಾಲಕರು 8 ದಿನಗಳ ಪರ್ಯಂತರವಾಗಿ ತಮ್ಮೆಲ್ಲ ಕೆಲಸವನ್ನು ಬದಿಗೊತ್ತಿ ಸುಂದರವಾದಂಥ ಮಾತುಗಳೊಂದಿಗೆ ನಮ್ಮನ್ನು ಜಾಗೃತಗೊಳಿಸಿ ನಿಮ್ಮನ್ನೆಲ್ಲ ನಮ್ಮ ವೇದಿಕೆ ಕಡೆ ಸೆಳಿತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ಇಬ್ಬರೂ ಸಂಚಾಲಕರು ಜೋರಾದ ಚಪ್ಪಾಳೆ ಮುಖಾಂತರ ಅವರಿಗೆ ಧನ್ಯವಾದ ಹೇಳ್ರಿ. ಇಲ್ಲಿ 8 ದಿನಗಳ ಪರ್ಯಂತರಾಗಿ ನಿತ್ಯನೂ ಕೂಡ ಅನ್ನದಾಸೋಹವನ್ನು ಮಾಡಿರ್ತಕ್ಕಂಥ ಎಲ್ಲ ಮಾನುಭಾವರಿಗೆ ಕೂಡ ಬೀರೇಶ್ವರರ ಕೃಪಾಶೀರ್ವಾದ ದೊರೆಲಿ ತಿಳ್ಕೊಂಡು ಹಾರೈಸಿ, ಬೆಳಗಿನ ಜಾವ ತಲೆ ಮೇಲೆ ಕೊಡ ಹೊತ್ತುಕೊಂಡು ಊರೆಲ್ಲ ಸುತ್ತಾಕಿ ಬಂದಿರಿ. ನೀವೇನು ಪುಣ್ಯಾತ್ಮರೇ ಭಾರ ಹೊತ್ತುಕೊಂಡು ಬಂದಿರ್ಲ, ಇವತ್ತು ಬೀರೇಶ್ವರ ನಿಮ್ ಪ್ರಪಂಚದ ಭಾರವನ್ನು ಹೊರತಾನಂತಕ್ಕಂಥ ಮಾತನ್ನ ಇಷ್ಟಂತ ಹೇಳಿ ಎಲ್ಲ ತಾಯಂದರಿಗೆ ಶುಭವನ್ನು ಕೋರಿ, ಮತ್ತೊಮ್ಮೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರಿಗೆ, ನಾಯಕರಿಗೆ ಶುಭವನ್ನು ಕೋರಿ, ವಿಶೇಷವಾಗಿ ಮೊನ್ನಿನ ದಿವಸ ನಮ್ಮ ಶ್ರೀಶೈಲ ಹೇಳ್ರಿ, ನಮ್ಮ ಪುನಾದ ಗುಂಡಣ್ಣ ಬಂದಿರತಕ್ಕಂತ ಬಾಲಕೃಷ್ಣ ಮಹಾರಾಜರ ಹೆಸರಿನ ಮೇಲೆ ಒಂದು ಇದನ್ನ ನಾನು ಪ್ರತಿ ವರ್ಷ ಆ ಕಾರ್ಯಕ್ರಮ ಬಂದಾಗ ಏನಾದ್ರೂ ಒಂದು ಕಾಣಿಕೆ ಕೊಟ್ಟಿರ್ತಾರ ಅವ್ರು. ಬಹುತೇಕ ಈ ಭಾಗದಾಗ ಶಾಲೆಗಳಿಗೆ ಉಚಿತವಾಗಿ ಕಂಪ್ಯೂಟರ್ನ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡಕತ್ತಾರ. ಅವರಿಗೆ ಕೂಡ ಪುಣ್ಯಾತ್ಮ ಇದೇ ರೀತಿ ಸರ್ಕಾರದ ವ್ಯವಸ್ಥೆಗಳು ಇದೆ ಅಥವಾ ಶಿಕ್ಷಣದ ವ್ಯವಸ್ಥೆಗೆ ಅವಶ್ಯಕವಾಗಿ ಬೇಕಿರತಕ್ಕಂಥದ್ದು ಏನು ಅಂತ ಕೇಳಿದ್ರೆ, ಬಂಧುಗಳು, ಅಂಬೇಡ್ಕರ್ ಒಂದು ಮಾತ ಹೇಳ್ಯಾರ, ಬಡತಾನಿತ್ತಂದ್ರ ಒಪ್ಪತ್ತೂಟ ಮಾಡ್ರಿ, ಖರೆ ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ರಿ ಅಂತಕ್ಕಂಥ ಮಾತು ಹೇಳ್ಯಾರ. ಅಂತ ಶಿಕ್ಷಣ ಕ್ಷೇತ್ರಕ್ಕೆ ಸಹಾಯವನ್ನು ಮಾಡ್ತಕ್ಕಂಥ ಅವರಿಗೆ, ಗುಂಡಣ್ಣರಿಗೆ ಜೋರಾದ ಚಪ್ಪಾಳೆ ಮುಖಾಂತರ ಧನ್ಯವಾದ ಹೇಳಿ ತಿಳ್ಕೊಂಡು ಹೇಳಿ ಕೂಡ ಇಷ್ಟೊಂದು ಧ್ವನಿವರ್ಧಕವನ್ನು ಸುಂದರವಾಗಿ ಕೊಟ್ಟಿರ್ತಕ್ಕಂಥ ಗುಂಡೋರಿಗೆ ಕೂಡ ಬೀರೇಶ್ವರ ಆಶೀರ್ವಾದ ಇರಲಿ, ಇನ್ನಷ್ಟು ಎತ್ತರಕ್ಕಾತ ಬೆಳಿಲಿ ತಿಳ್ಕೊಂಡು ಹಾರೈಸಿ ತಮಗೂ ಶುಭ ಕೋರಿ ನನ್ನ ಮಾತನ್ನ ಮುಗಿಸ್ತೇನೆ. ಎಲ್ಲರಿಗೂ ಶರಣಾರ್ಥಿ.